ಅಭಿವೃದ್ಧಿ ಅನ್ನೋದೇ ಇಲ್ಲ, ಗ್ಯಾರಂಟಿಗಳನ್ನ ಬಿಟ್ಟು ಮಾತಾಡಿದ್ರೆ ಅಭಿವೃದ್ಧಿ ಇಲ್ಲ ಅನ್ನೋದು ಆರೋಪ.
ಹಾಂ ನೋಡಿ, ಹಾಂ ಹಾಂ
ಇದ್ರ ಜೊತೆಗೆ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಬಗ್ಗೆ ನೋಡಿ, ಟು ಬಿ
ಅಲ್ಲ ಅವರು ಆರೋಪ.
ಇಲ್ಲ, ಅದಕ್ಕೆ ಆ್ಯಡ್ ಮಾಡಿ ಒಂದು ಪಾಯಿಂಟ್ ನೀವು ಆ್ಯಡ್ ಮಾಡಿ.
ಫ್ರಾಂಕ್ ಇಲ್ಲ ಹೇಳಿ,
ಕಲಬುರಗಿ, ಯಾದಗಿರಿ ಇಲ್ಲೆಲ್ಲ ನಾಲ್ಕು ಜಿಲ್ಲೆಯಲ್ಲಿ ಇಷ್ಟು ಬಂದಿದೆ ಅಲ್ವಾ, ಅದರ ಒಂದು ನೆರೆ ಪರಿಹಾರ ಬಗ್ಗೆ ಆದರೂ ಮಾತಾಡಿ, ಜನರಿಗೆ ಯೂಸ್ ಆಗುವಂತಾದ್ರೂ ಡಿಸ್ಕಸ್ ಮಾಡೋಣ.
ಅದೇ ಉತ್ತರ ಕರ್ನಾಟಕ ಮೇಡಮ್ ಆಯ್ತು, ಅದೇ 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 ಮಾತನಾಡ್ತಾ ಇದೆ. ಈಗ ಕ್ಯಾಬಿನೆಟ್ ಅಂತ ಹೇಳಿದ್ರೆ, ಸರ್ಕಾರ ಅಂತ ಹೇಳಿದ್ರೆ ಬರೀ ಹಳೆ ಮೈಸೂರು ಭಾಗ, ಬೆಂಗಳೂರು ಆಗ್ಬಿಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಆರೋಪ ಇದೆ ಸಾಕಷ್ಟು, ಯಾವುದೇ ಪಕ್ಷ ಬಂದರೂ ಕೂಡ ಅಧಿಕಾರದಲ್ಲಿ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ ಭಾಗದಲ್ಲಿ ಅವಕಾಶಗಳು ಹೆಚ್ಚಿಗೆ ಸಿಗ್ತಾ ಇಲ್ಲ. ಆ ಕಡೆ ಭಾಗದವ್ರಿಗೂ ಕೂಡ ಅವಕಾಶಗಳು ಸಿಗ್ಬೇಕು, ಸಚಿವರು ಬರಬೇಕು, ಅಭಿವೃದ್ಧಿ ಅಲ್ಲಿ ಆಗ್ಬೇಕು ಅಂತ
ಖಂಡಿತವಾಗ್ಲು
ಹಾಂ ಈಗ ನೋಡಿ, ಅವ್ರು ಹೇಳ್ತಾ ಇದ್ದಾರೆ ಏನೋ ಅಭಿವೃದ್ಧಿನೇ ಆಗಿಲ್ಲ ಅಂತ ಹೇಳ್ತಾ ಇರಲ್ಲ. ಆಯ್ತು ನೋಡಿ, ನೀವು ಹೇಳೋದು ನಿಮ್ಗೆ ನಿಮ್ಮ ಮನಸ್ಸಿಗೆ ಸಣ್ಣ ಅಲ್ಲ, ನಿಮ್ಗಲ್ಲ ಸರ್, ಅವರು
ನಾನು ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಿ ಹೆಚ್ಚಾಗಬೇಕು, ಪ್ರಾಮುಖ್ಯತೆ ಕೊಡಬೇಕು ಅಂತ
ಇವ್ರಿಗೆ
ಕೇಳ್ತಾ ಇಲ್ಲ ಒಂದು
ಹೇಳಿ.
ಹೇಳ್ತಿದ್ದಾರೆ.
ಹತ್ತು ಒಂದು ಐದು ಯೋಜನೆಗಳು ಹೇಳಿ ಅಂತಂದ್ರಲ್ಲ ಪಾಪ, ಅದಕ್ಕೆ ಅವ್ರಿಗೆ ನಾವು ಉತ್ತರ ಕೊಡಬೇಕಲ್ಲ.
ಪಾಪ ಅಲ್ಲ, ಉತ್ತರ
ಆಯ್ತು
ಇಲ್ಲ ನಿಮಗೆ ನಾವಲ್ಲ,
ಜನರಿಗೆ
ಆಯ್ತು,
ಜನಗಳಿಗೆ ಉತ್ತರ ಕೊಡಬೇಕು.
ಹೇಳಿ ಹೇಳಿ ಹೇಳಿ
ಜನರಿಗೆ ಉತ್ತರ ಕೊಡ್ಲಿ ಬಿಡಿ.
ನೀವು ಅಪೋಸಿಷನ್ ಅವ್ರು, ನಿಮಗೂ ಉತ್ತರ ಕೊಡ್ಬೇಕು ನಾವು.
ಹೇಳಿ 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 ಹೇಳಿ.
ನೋಡಿ, ನಾವು ಬಂದ ನಂತರ ಎಷ್ಟು ಅಭಿವೃದ್ಧಿ ಆಗಿದೆ ಅಂದರೆ, ಹೊಸ ಗ್ರಾಮೀಣ ಅಭಿವೃದ್ಧಿಗಳ ಅಧಿಕಾರಿಗಳ ನೇಮಕನೇ ಖಾಲಿ ಇರೋ ಪಿ ಡಿ ಒ ಹುದ್ದೆಗಳನ್ನ ಮಾಡ್ತಾ ಇದ್ದೀವಿ.
ಹಾ
ಕಾರ್ಮಿಕ ಕಲ್ಯಾಣ ಇಲಾಖೆಯಲ್ಲಿ ಒಂಬೈನೂರ ಎಪ್ಪತ್ನಾ ಒಂಬೈನೂರ ಎಪ್ಪತ್ತು, ನೀವು ಸ್ವಲ್ಪ ಸಮಾಧಾನದಲ್ಲಿದ್ದರೆ ಕೇಳ್ಬೋದು.
ಸರ್, ಅಭಿವೃದ್ಧಿ ಹೇಳಿ ಸರ್. ಸರ್ ನೀವು ಅಲ್ಲ ರೀ, ಎರಡು ಲಕ್ಷ ಅಲ್ಲಲ್ಲ, ನಾವು ನೋಡಿ, ನಾವು ಟೈಮ್ ಇರೋದಿದೆಯಲ್ಲ ನೋಡಿ, ಒಂದು ಮಾತು ಹೇಳ್ತೀನಿ.
ನೀವು ಸಮಾಧಾನದಲ್ಲಿದ್ದರೆ ನಾವು ಹೇಳ್ತೀವಿ. ನೀವು ಪ್ರತಿಯೊಂದಕ್ಕೂ ನೋಡಿ, ನೀವು ವಕ್ತಾರರಂತ ಗೊತ್ತು, ನಿಮ್ಗೆ ಉತ್ತರ ಬೇಕಲ್ಲ, ನಾವು ನಾವಿಬ್ರು ಜಗಳ ಆಡೋದು ನೋಡ್ಬೇಕಾ ಜನ?
ಇಲ್ಲ ಇಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ನೀವು ಅಭಿವೃದ್ಧಿ ಅಂತ ಹೇಳಿದ್ರೆ ನೀವು ಅಪಾಯಿಂಟ್ಮೆಂಟ್ ಮಾಡಿರೋದು ಅಭಿವೃದ್ಧಿ ಅಲ್ಲ ಅದು.
ಅಂಕಿಅಂಶ ಬೇಕಾ ಬೇಡವಾ ಮೇಡಮ್?
ಎರಡು ಲಕ್ಷ ಜನ ಕಮ್ಮಿ ಇದ್ದಾರೆ, ಅದನ್ನು ಶುರು ಮಾಡುವಾಗ ಟೈಮ್ ಬೇರೆ ಚೇಂಜ್ ಮಾಡಿ. ಮಧ್ಯೆ
ನಿಮಗೆ
ಮೇಡಮ್,
ನಾವು ಹೇಳಿದಾಗಲೂ ಅದನ್ನೇ
ನೋಡಿ, ನಿಮ್ಮ ಜೊತೆ
ಕಾಂತಿ
ಹೇಳ್ತೀರಾ ನೀವು.
ಸುಮ್ಮನೆ ಅಂಕಿಅಂಶ ಬೇಕಾ ಅಲ್ಲ ಸುಮ್ಮನೆ ವಿನಾಕಾರಣ ಮಾತಾಡ್ಬೇಕಾ?
ಶೆಟ್ಟಿ ಮೇಡಮ್, ಈಗ ಅವ್ರು ಮಾತನಾಡ್ತಿದ್ದಾರೆ, ಮತ್ತೆ ಕೌಂಟರ್ ಮಾಡಿ ನಿಮ್ಗೆ ಟೈಮ್ ಕೊಡ್ತೀನಿ.
ಜನರ ಅಭಿವೃದ್ಧಿ ಬಗ್ಗೆ ಹೇಳಿ
ಆಯ್ತು, ಕೌಂಟರ್ ಮಾಡಿ ನಿಮ್ಗೆ ಟೈಮ್ ಕೊಡ್ತೀನಿ,
ಅಯ್ಯೋ ಹೇಳ್ತೀನಿ ರೀ ಮೇಡಮ್.
ಹೇಳಿ ಹೇಳಿ ಹೇಳಿ
ಕೌಂಟರ್ ಮಾಡಿ ಅವ್ರು ಮಾತಾಡ್ಲಿ.
ಹಾಂ
ಮತ್ತೆ ಅಭಿವೃದ್ಧಿ ಅಂತ ಹೇಳಿದ್ರೆ ಬಂದು ಆ ಒಂದು ತೆಂಗಿನಕಾಯಿ ಹೊಡೆದು, ಒಂದ್ ನಿಮಿಷ ಸರ್, ತೆಂಗಿನಕಾಯಿ ಹೊಡೆದು ಫೋಟೋಗೆ ಪೋಸ್ ಕೊಟ್ಟು ಹೋಗೋದು ಅಭಿವೃದ್ಧಿ ಅಲ್ಲ, ಶಂಕುಸ್ಥಾಪನೆಗಳಲ್ಲ.
ಕೇವಲ ಬಂದು
ಮುಂದುವರಿಸಿ ಸರ್.
ನೋಡಿ, ಕಾರ್ಮಿಕ ಕಲ್ಯಾಣ ಇಲಾಖೆಯಲ್ಲಿ ಒಂಬೈನೂರ ಎಪ್ಪತ್ನಾ ಎಪ್ಪತ್ತೊಂಬತ್ತು ಲಕ್ಷ ಪರಿಹಾರ ಕೊಟ್ಟಿದ್ದೀವಿ. ಅದು ಅಸಂಘಟಿತ ವಲಯಕ್ಕಾಗ್ಬೋದು. ಮತ್ತು ಇಪ್ಪತ್ತೈದರಿಂದ ಹ್ಞೂ
ಸರ್. ಸರ್ ವಾಟ್ಸಪ್ ಯೂನಿವರ್ಸಿಟಿ ದಯವಿಟ್ಟು ನೋಡಬೇಡಿ, ನಾನು ನಿಮ್ಗೆ ಕೊಡ್ತೀನಿ ಬೇಕಾರೆ.
ರೀ ವಾಟ್ಸಪ್ ಯೂನಿವರ್ಸಿಟಿ ಎಲ್ಲ ನಮ್ಮದೆಲ್ಲ ನೋಟು, ನಿಮ್ದೆಲ್ಲ ನೀವು ನಿಮ್ಮ ಥರ ನಿಮ್ಮ ಥರ ವಾಟ್ಸಪ್ ಯೂನಿವರ್ಸಿಟಿ ತೊಗೊಬರಲ್ಲ, ಅದು ನಿಮ್ದು ಅದು ಕತೆ.
ಅಲ್ಲ ರೀ, ಕಾರ್ಮಿಕ ಇಲಾಖೆಗೆ ಅಲ್ಲ ರೀ, ಒಂದು ನಿಮಿಷ, ನೀವು ಹೇಳ್ತಿದ್ದೀರಲ್ಲ, ಬೇಕಾದ್ರೆ ಫೋನು ಕಾಲ್ ತಗೊಳ್ಳಿ.
ನಾವು ಬೇಕಾ ಬೇಡವಾ ನಿಮಗೆ?
ಕಾರ್ಮಿಕ ಇಲಾಖೆಯಲ್ಲಿ ಏನು ಅಭಿವೃದ್ಧಿ ಮಾಡ್ತೀರಾ?
ರೀ ನಿಮ್ಗೆ ಆನ್ಸರ್ ಬೇಕಲ್ಲ, ಸುಮ್ಮನೆ ಮಾತಾಡ್ಬೇಕಾ?
ಅಲ್ಲ ರೀ, ಅವರಿಗೆ ವಿಮಾ ಯೋಜನೆ ರೀ, ಅಭಿವೃದ್ಧಿ ಯೋಜನೆ ಅಂತ ಹೇಳಿದ್ರೆ ರೈತರಿಗೆ ಏನ್ ಮಾಡಿದ್ದೀರಾ, ರಸ್ತೆಗಳಿಗೆ ಏನ್ ಮಾಡಿದ್ದೀರಾ, ಮೂಲಭೂತ ಸೌಕರ್ಯ ಏನ್ ಮಾಡಿದ್ದೀರಾ, ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಏನಾಗಿದೆ, ನಾಲ್ಕು ಲಕ್ಷ ಕೋಟಿ ಸಾಲ ಮಾಡಿದ್ರ ಅದ್ರಲ್ಲಿ ಏನ್ ಮಾಡಿದ್ದೀರಾ ಅದನ್ನು ಹೇಳಿ.
ನೀವು ನಿಮ್ಗೇನು ಡಿ ಇದು ಬೇಡವಾ? ನಿಮಗೆ ಡೇಟಾ ಬೇಡವಾ? ನಿಮ್ಮ ಡೇಟಾ ಬೇಕಾ? ನಿಮ್ಗೆ ಅಂಕಿಅಂಶ ಬೇಕಲ್ಲ, ಬರೀ ಮಾತಾಡ್ಬೇಕಾ? ಅಲ್ಲ, ನಿಮಗೆ ತಾಳ್ಮೆ ಇಲ್ಲ ಅನ್ಸುತ್ತೆ ನಿಮ್ಗೆ ಕೇಳೋಷ್ಟು. ರೀ ರೀ madam, four point two point four point two ಎಷ್ಟು ಲಕ್ಷ ಜನಗಳು ಇವತ್ತು ವಿದೇಶಕ್ಕೆ ಹೋಗ್ತಾ ಇದ್ದಾರೆ ಗೊತ್ತಾ ನಿಮಗೆ? ಈ ಯಾರು ನಿಮ್ಮಲ್ಲಿ ಕೆಲಸ ಇಲ್ಲ ಅಂದ್ಬಿಟ್ಟು ಉದ್ಯೋಗ ಇಲ್ಲ ಅಂತ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಕೊಟ್ರೇನ್ರಿ?
ಏನಕ್ಕೆ ಅಲ್ಲ ರೀ, ಇಲ್ಲಿ ಎಷ್ಟು ಕೊಟ್ಟಿದ್ದೀರಾ ಹೇಳಿ
ನಾವು ಕೊಡ್ತಾ ಇದೀನಿ, ನಾ ಹೇಳಕ್ಕೆ ನೀವು ಬಿಡ್ತಾ ಇಲ್ವಲ್ಲ ಮೇಡಮ್, ನಿಮ್ಗೇನು ಅಷ್ಟೊಂದು ತಾಳ್ಮೆ ಇಲ್ವಾ?
ಉದ್ಯೋಗಕ್ಕೆ?
ಅಯ್ಯೋ ಸುಮ್ಮನೆ ರೀ ಮೇಡಮ್.
ಹೇಳಿ ಹೇಳಿ
ಕೃಷಿ ಭೂಮಿಗೆ ಜೀವಜಲ ಅಂತ ಹೇಳಿ ಸಾವಿರದ ನಾನ್ನೂರ ನಲ್ವತ್ತೆರಡು ಕೋಟಿ ಎತ್ತಿನ ಹೊಳೆ ಯೋಜನೆ ಕೊಡ್ತಾ ಇದ್ದೇವೆ. ಸಾವಿರದ ಎಂಟುನೂರ ಎಪ್ಪತ್ತೈದು ಕೃಷ್ಣಾ ಮೇಲ್ದಂಡೆ ಮೂರನೇ ಹಂತಕ್ಕೆ ಕೊಡ್ತಾ ಇದ್ದೀವಿ. ಏಳ್ನೂರ ಎಂಬತ್ಮೂರು ಕೋಟಿ ಕಾವೇರಿ ಜಲಾಶಯ ಅಭಿವೃದ್ಧಿ ಕೊಡ್ತಾ ಇದ್ವಿ. ಸಾವಿರದ ನಾನ್ನೂರ ಎಂಬತ್ತಾರು ಕೋಟಿ ಏತ ನೀರಾವರಿ ಕೊಡ್ತಾ ಇದ್ದೀನಿ ಮೇಡಮ್.
ಸರ್. ಬಜೆಟ್ ಓದ್ಬೇಡಿ ಸರ್, ಬಜೆಟ್ ಕಾಪಿ ಓದ್ಬೇಡಿ, ಏನ್ ಮಾಡಿದೀರಾ ಹೇಳಿ.
ನಿಮ್ಗೆ ಮಾಡಿರೋದನ್ನೇ ಹೇಳ್ತಾ ಇರೋದು, ಸುಮ್ ಸುಮ್ಮನೆ ಹೇಳ್ತಾ ಇಲ್ಲ.
ಏ ನಾನು ಸುಮ್ಮನಿರಲ್ಲ ರೀ, ಏನ್ ಮಾಡಿದೀರಾ ಇದು?
ನೀವು ಡಾಕ್ಯುಮೆಂಟ್ ತಗೊಂಬಂದು ಇದು ಬಂದಿಲ್ಲಪ್ಪ ಅಂತೇಳಿ ನಿಮ್ಮ ಹತ್ರ ಜಗಳ ಮಾಡಿ.
ದಯವಿಟ್ಟು ಮಾಡಿರೋದನ್ನ ಹೇಳ್ರಿ.
ನೀವು ಅದನ್ನೇ ಬಿಟ್ಬಿಟ್ಟು ನಿಮಗೆ ಸುಮ್ಮನೆ ಏನೇನು ಹೇಳೋದಲ್ಲ.
ನೀವು ಬಜೆಟ್ ಅಲ್ಲಿ ದುಡ್ಡು ಇಟ್ಟಿದ್ದನ್ನ ಹೇಳೋದು, ಬಜೆಟ್ ಅದನ್ನು ಓದ್ಬೇಡಿ ಕಾಪಿನ.
ನೀವು ಹೆಂಗೆ ನೀವು ಹೆಂಗೆ ಹೇಳ್ತೀರಾ? ನೀವು ಹೆಂಗೆ ಹೇಳ್ತಾ ಇದ್ದೀರಾ ಇವಾಗ ಹೇಳಿ?
ಏನು
ನೀವೇ ನೀವು ಅಭಿವೃದ್ಧಿ ಮಾಡ್ತಾ ಇರೋ ಕೇಂದ್ರ ಸರ್ಕಾರದಲ್ಲಿ ಹೇಳಿ ನೋಡೋಣ, ಒಂದು ಐದು
ನಾನು ಹೇಳ ಅಭಿವೃದ್ಧಿ ಹೇಳ, ಒಂದು ನಿಮಿಷ ಒಂದು
ಆಯ್ತು ಆಯ್ತು, ಅವ್ರ
ಹೇಳಿ ನೋಡೋಣ, ನೀವು ಹೇಳಿ
ನಿಮಿಷ ಒಂದು ನಿಮಿಷ
ಅಭಿವೃದ್ಧಿ ಕೆಲಸದ ಬಗ್ಗೆ
ಒಂದು ಐದು ನೋಡೋಣ.
ಒಂದು ನಿಮಿಷ ಒಂದು ನಿಮಿಷ. ಒಳ್ಳೆ
ಮಾತ್ರ ಆಯ್ತು.
ನಾನು ಹೇಳ್ತಾ
Anand sir,
ಪಾಯಿಂಟ್ ಹೇಳಿದಾರೆ, ಒಳ್ಳೆ
ಇದ್ದೀನಲ್ವಾ,
okay
point ಹೇಳಿದಾರೆ,
ನಾನು ಹೇಳ್ತಾ
Anand sir,
ಒಳ್ಳೆ ಪಾಯಿಂಟ್
ಇದ್ದೀನಲ್ಲ,
okay,
ಹೇಳಿದಾರೆ, ಹೇಳ್ತೀನಿ ಸರ್.
ನಾನು ವಿತ್ತ ಅಂಕಿಅಂಶ
ಸರ್ ದಯವಿಟ್ಟು ಕೊಡಿ ಸರ್.
ಅಭಿವೃದ್ಧಿ ಕೆಲಸ ಅವ್ರು
ಹೇಳ್ತಾ ಇರೋದು ಮೇಡಮ್, ನಿಮ್ಮ ಥರ ನಾನು
ವಿತ್ ಅಂಕಿಅಂಶ
ಹೇಳ್ತಾರೆ ಅಂತ ಕೇಳಿ.
ಕಾಗೆ ಗೂಗು ಕತೆ ಕತೆ ಹೇಳ್ತಾ ಇಲ್ಲ.
ಹೇಳ್ತೀನಿ ಸರ್, ವಿತ್ ಅಂಕಿಅಂಶ ಹೇಳ್ತೀನಿ ಸರ್, ವಿತ್ ಅಂಕಿಅಂಶ ಹೇಳ್ತೀನಿ ಸರ್.
ಆಯ್ತು ಆಯ್ತು ಆಯ್ತು, ಹೇಳಿ ಹೇಳಿ, ಆಯ್ತು ಆಯ್ತು
ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಇಲ್ಲಿ ಇಷ್ಟು ನೆರೆ ಪರಿಹಾರ ಆಗ್ತಾ ಇದೆ ಅಲ್ಲ, S D R F N D R F fund ಅಂತ ಇದೆ.
ಹ್ಞೂ ನೀವು ಎಷ್ಟು ಇದು ನೀವು ಹಿಂಗೆ ಮಾತಾಡಕ್ ಬಿಟ್ರೆ ನಮಗೆ ಕರ್ನಾಟಕಕ್ಕೆ ನೀವು ಎಷ್ಟು ಕೊಡುಗೆ ಇದೆ ನೆರೆ ಪರಿಹಾರದಲ್ಲಿ, ನಿಮ್ಮ ಕೊಡುಗೆ ಎಷ್ಟಿದೆ ಹೇಳಿ ನೋಡಿ.
ಒಂದ್ ನಿಮಿಷ ರೀ, ನಿಮ್ಮ ಕಾಲದಲ್ಲಿ ಏನಾಗಿತ್ತು ಅಂತ ಹೇಳ್ತೀನಿ. ಅದನ್ನೇ ನಾನು ಕರ್ನಾಟಕದ್ದೇ ಮಾತಾಡುದು, ಕರ್ನಾಟಕದ್ದೇ ಮಾತಾಡ್ತೀನಿ, ಕರ್ನಾ ಕರ್ನಾಟಕದ್ದೇ ಮಾತಾಡ್ತೀನಿ.
ಎಷ್ಟು ಪ ಎಷ್ಟು ಎಷ್ಟು ಜನ ನಿಮ್ಮಲ್ಲಿ ಸಚಿವರು ಹೋಗಿ ತಗೊಂಬ ಹೇಳಿ, ಎಷ್ಟು ಕೊಟ್ಟಿದ್ದಾರೆ ಹೇಳಿ,
ತಗೊಳ್ಳಿ, ಪೆನ್ ತಗೊಂಡು ಬರ್ಕೊಳ್ಳಿ.
ಆಯ್ತು ಆಯ್ತು, ಓಕೆ.
ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮೂರು ಮೂರು ಸಾವಿರದ ಇನ್ನೂರ ಮೂವತ್ಮೂರು ಕೋಟಿ ಕರ್ನಾಟಕಕ್ಕೆ ಕೊಟ್ಟಿರೋದು ಎನ್ ಡಿ ಆರ್ ಎಫ್ ಕೇವಲ ಹತ್ತು ವರ್ಷದಲ್ಲಿ.
ಪರಿಹಾರ ನಿಧಿ ಎಷ್ಟು ಕೊಟ್ಟಿದ್ದಾರೆ ಹೇಳಿ ನೋಡೋಣ. ಮೂರು ತ ಎಷ್ಟು ಹತ್ತು ವರ್ಷಕ್ಕೆ ಹತ್ತು ವರ್ಷಕ್ಕೆ ನೀವು ಕೊಡ್ತಾ ಇರೋದು,
ಹತ್ತು ವರ್ಷದಲ್ಲಿ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕು, ಇದನ್ನ ನಾನು ವಕ್ತಾರಳಾಗಿ ಹೇಳ್ತಾ ಇದ್ದೀನಿ. ಮೂರು ಸಾವಿರದ ಇನ್ನೂರ ಮೂವತ್ಮೂರು ಕೋಟಿ ಬಂದಿರೋದು ಹತ್ತು ವರ್ಷಕ್ಕೆ.
ಹತ್ತು ವರ್ಷಕ್ಕೆ ಕೊಡ್ತಾ ಇರೋ ಮೂರು ಸಾವಿರ ನಮ್ಗೆ ಬಜೆಟ್ ಎಷ್ಟಿದೆ ನಮ್ಮ?
ಇವಾಗ ಸರ್ ಎರಡ್ ಸಾವಿರದ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ
ಅಲ್ಲ, N D R F N D R F fund
ಹ್ಞೂ
ಹದಿನಾಲ್ಕಕ್ಕೆ, ಅರ್ಥ
ಅಭಿವೃದ್ಧಿ ಅಲ್ಲ, N D R F fund
national disaster ಫಂಡ್ ಅಂತ
ಆಯ್ತಾ?
ಕೊಡ್ತಾರೆ ಎಲ್ಲ ಕಡೆ ರೆಕ್ಟಾರು.
ಗೊತ್ತು ಹೇಳಿ ಸರ.
ಅದೇ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಿಕ್ಸ್ ಟೈಮ್ಸ್ ಜಾಸ್ತಿ ಮಾಡಿದ್ದಾರೆ. ಸ್ವಲ್ಪ ಬರ್ಕೊಳ್ಳಿ, ಸಿಕ್ಸ್
ಎಷ್ಟು ಎಷ್ಟು
ಮೇಡಮ್ ಅಷ್ಟು
ಟೈಮ್ಸ್
ಎಷ್ಟು ಎಷ್ಟು
ನೀವು ಟ್ಯಾಕ್ಸು ಹತ್ತು ವರ್ಷಕ್ಕೆ ಎಷ್ಟು ಜಾಸ್ತಿ ತೊಗೊಂಡಿದ್ದೀರಾ ಗೊತ್ತಾ ನಿಮಗೆ?
ಹದಿನೇಳು ಹದಿನೆಂಟು ಕೋಟಿ, ಹದಿನೆಂಟು ಸಾವಿರ ಕೋಟಿ. ಒಂದ್ ನಿಮಿಷ ಇರಿ, ಅದಕ್ಕೂ ಅದಕ್ಕೂ ಮಾತಾಡ್ತೀನಿ, ಒಂದ್ ನಿಮಿಷ ಇರಿ.
ನೀವೆಷ್ಟು ಟ್ಯಾಕ್ಸ್ನ ಪರ್ ಕ್ಯಾಪಿಟಲ್ ಇನ್ಕಮಲ್ಲಿ ನಾವೇ ನಂಬರ್ ಒನ್ ಇವತ್ತು.
ಈಗ ನಾನು ಮಾತಾಡಿದ್ರಲ್ಲಿ ಅಂಕಿಅಂಶದಲ್ಲಿ ತಪ್ಪಿದ್ರೆ ಮಧ್ಯೆ ಬಾಯಿ ಹಾಕಿ.
ಕೇಳಿ ಇಲ್ಲಿ ಮೇಡಮ್, ಅದೇ ನಾನು ಬಾಯ್ ಹೇಳ್ತಲ್ಲ, ನೀವು ನೂರು ರೂಪಾಯಿ ತೊಗೊಂಡ್ಬಿಟ್ಟು ಹತ್ತು ರೂಪಾಯಿ ಕೊಟ್ಬಿಟ್ಟು ನೀವು ಹಿಂದಿನ ಸರ್ಕಾರಕ್ಕೆ ಇಪ್ಪತ್ತು ವರ್ಷ ಹಿಂದ್ಗಡೆ ಹೋಗಿ ಕಂಪೇರ್ ಮಾಡಬೇಡಿ.
ಒಂದ್ ನಿಮಿಷ ಮಾತಾಡಕ್ ಕೊಡಿ, ನೀವು ಹೇಳಿದ್ರಲ್ಲ ಈಗ. Let me answer, let me answer, let me answer.
ಇವತ್ತು ಏನು ತಗೋತಾ ಇದ್ದೀರಾ per Capital income, ನಾವೇ ನಂಬರ್ ಒನ್ನು, ಟ್ಯಾಕ್ಸ್ ಪೇ ನಾವು ಸೆಕೆಂಡು.
ಅದನ್ನೇ ಮಾತಾಡ್ತೀನಿ, ಅದನ್ನೇ ಅದನ್ನ ಅದನ್ನೇ ಮಾತಾಡ್ತೀನಿ.
ನೀವೆಷ್ಟು ತೊಗೊಂಡ್ ಕೊಡ್ತಾ ಇದ್ದೀರಾ ಹೇಳಿ?
ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ, ಯಾವುದೇ ಗೌರ್ಮೆಂಟ್ ಇರಲಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಯಾವುದೇ ಗೌರ್ಮೆಂಟ್ ಇರಲಿ ಸಾಲ ಮಾಡಬೇಕಾಗಿದ್ದ ಅನಿವಾರ್ಯ ಇರುವಾಗ ಆ ಸಾಲಕ್ಕೆ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ನೀವು ಏನು ಮಾಡಿದ್ದೀರಾ, ನಾವು ಏನು ಮಾಡಿದೀವಿ ಅಂತ ನಿಮ್ಗೆ ಕೇಳಿದ್ರಲ್ಲ.
ನಿಮ್ಮಿಂದ ಪರಿಹಾರ ಬರ್ತಾ ಇರೋದು ಎಷ್ಟು, ನೀವು ಕೊಡ್ತಾ ಇರೋದು ಎಷ್ಟು ಅಂತ ನಮಗೂ ಗೊತ್ತು.
ಎರಡ್ ಸಾವಿರದ ಹದಿನಾಲ್ಕಕ್ಕೆ ಏಳು ಏರ್ಪೋರ್ಟ್ ಇತ್ತು, ಹದಿನಾಲ್ಕು ಏರ್ಪೋರ್ಟ್ ಆಯಿತು.
ಯಾರು ಅದಾನಿ ಅಂಬಾನಿ ಕೊಟ್ಟಿದ್ದೀರಾ ರೀ ನೀವು ಪೋರ್ಟು?
ಕೇಳಿ ಒಂದ್ ನಿಮಿಷ, ಕೇಳ ಕೇಳಿಸ್ಕೊಳ್ರಿ,
ನೀವು ಬ
ಒಂದ್
ಕರ್ನಾಟಕದ ಮಾತ್ರ
ಬಂದರುಗಳನ್ನ
ನಿಮಿಷ ಒಂದ್ ನಿಮಿಷ ಆನಂದ್
ಮಾತಾಡ್ತಿದ್ದೀನಿ
ಏರ್ಪೋರ್ಟ್ಗಳನ್ನ ಅವ್ರು ಹೆಂಗೆ
ಸರ್.
ನೀ
ಕೇಳ್ಕೊಳಕ್ ಬಿಡ್ತಾ ಇದ್ರ ನಮ್ಮನ್ನ?
ಆಯ್ತು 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 ಆಯ್ತು, ಒಂದ್ ನಿಮಿಷ.
ಒಂದ್ ನಿಮಿಷ. ದೇಶದಲ್ಲಿ ಒಂದ್ ನಿಮಿಷ.
ನೀವೆಲ್ಲ ಹತ್ಕೊಂಡಾಗ ಅದಾನಿ.